ಇದೇ ಪೀಠದಲ್ಲಿ ವಿರಾಜಮಾನರಾದ ಮಹಾನುಭಾವರು ಸತ್ಯಾಭಿನವ ತೀರ್ಥರು ಅಂತ. ಮಹಾತಪಸ್ವಿಗಳು, ಮಹಾಜ್ಞಾನಿಗಳು, ಗುರುಭಕ್ತರು, ದೈವಭಕ್ತರು, ಪವಾಡ ಪುರುಷರು. ಆ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ಒಂದು ನಿರ್ಣಯವನ್ನು ಬರೆಸ್ತಾರೆ. ಶ್ರೀರಾಮ ವೇದೇಶ್ವರ ದೇವಯಾತ್ರಾ ಸುದುರ್ಲಭ ಭೂರಿ ಶುಭೇತರೇಷಾಂ ಕಾಶ್ಯಾದಿ ಯಾತ್ರಾಮಿತ ಪುಣ್ಯದಾತ್ರೀತ್ಯಶೇಷ ಸಚ್ಛಾಸ್ತ್ರ ವಿನಿರ್ಣಯೋಯಂ. ಮೂಲರಾಮದೇವರು, ಮೂಲ ಸೀತಾದೇವಿಯರು, ದಿಗ್ವಿಜಯ ರಾಮದೇವರು, 5 ವ್ಯಾಸಮುಷ್ಟಿಗಳಿರುವಂತಹ ಶ್ರೀಮಠದ ಸನ್ನಿಧಾನಕ್ಕೆ ದರ್ಶನ ಮಾಡಬೇಕು ಅಂತ ಯಾತ್ರೆ ಮಾಡಿ ಬಂದರೆ ಏನು ಪುಣ್ಯ ಅಂತ ಹೇಳ್ತಾರೆ. ಶ್ರೀರಾಮ ವೇದೇಶ್ವರ ದೇವಯಾತ್ರಾ. ವೇದೇಶ್ವರ ಅಂದರೆ ವೇದವ್ಯಾಸದೇವರು. ಇವತ್ತು ವೇದವ್ಯಾಸದೇವರ ವಿಶೇಷ ಪೂಜೆಯಾಗಿದೆ. ನಿತ್ಯವೂ ವೇದವ್ಯಾಸದೇವರ ಪೂಜೆ ಇರುತ್ತದೆ. ಶ್ರೀರಾಮ ವೇದೇಶ್ವರ ದೇವಯಾತ್ರಾ ಸುದುರ್ಲಭ ಭೂರಿ ಶುಭೇತರೇಷಾಂ. ಎಷ್ಟು ಪುಣ್ಯ ಬರುತ್ತೆ ಅಂದರೆ ಕಾಶಿ ಯಾತ್ರೆ ಮಾಡಿದ ಪುಣ್ಯ ಅಂತ ಅನ್ನೋದಿಲ್ಲ ಅವರು. ಹಾಗಾದರೆ ಭಾರತದಲ್ಲಿರುವ ಎಲ್ಲ ತೀರ್ಥಕ್ಷೇತ್ರಗಳಲ್ಲಿ ಯಾತ್ರೆ ಮಾಡಿದ ಪುಣ್ಯ ಅಂತೂ ಅನ್ನೋದಿಲ್ಲ. ಈ ಎಲ್ಲ ಭಾರತದೊಳಗಿರುವ ಎಲ್ಲ ತೀರ್ಥಕ್ಷೇತ್ರಗಳಿಗೆ ಹೋಗಿ ಯಾತ್ರೆ ಮಾಡಿದರೆ ಏನು ಪುಣ್ಯ ಬರುತ್ತೋ ಅದಕ್ಕಿಂತ ಅನಂತ ಪಟ್ಟು ಹೆಚ್ಚು ಪುಣ್ಯ ಮೂಲರಾಮದೇವರ ಸನ್ನಿಧಾನದಲ್ಲಿ ಯಾತ್ರೆ ಮಾಡಿದರೆ ಪುಣ್ಯ ಬರ್ತದೆ ಅಂತಾರೆ. ಕಾಶ್ಯಾದಿ ಯಾತ್ರಾಮಿತ ಪುಣ್ಯದಾತ್ರೀತ್ಯಶೇಷ ಸಚ್ಛಾಸ್ತ್ರ ವಿನಿರ್ಣಯೋಯಂ. ಕವಿಗಳು ಹೇಳುವಾಗ ಸಾಮಾನ್ಯ ಹೇಳುವ ಪದ್ಧತಿ, ಇತಿಮೇ ಮನೀಷಾ, ಹೀಗೆ ನನಗನಸತ್ತೆ ಅಂತ, ನನಗನಸತ್ತೆ ನಿನಗನಸತ್ತೆ ಅಂತ ಹೇಳೋದಿಲ್ಲ ಅವರು. ಇತ್ಯಶೇಷ ಸಚ್ಛಾಸ್ತ್ರ ವಿನಿರ್ಣಯೋಯಂ, ಶಾಸ್ತ್ರದ ನಿರ್ಣಯ ಇದು. ಪ್ರತಿಮಾಯಾಂತು ಸಾನ್ನಿಧ್ಯಂ ಅರ್ಚಕಸ್ಯ ತಪೋಬಲಾತ್, ಪ್ರತಿಷ್ಠಾಪನೆ ಮಾಡಿದವರ ತಪೋಬಲದಿಂದ ಪ್ರತಿಮೆಯಲ್ಲಿ ಸಾನ್ನಿಧ್ಯ ಇರುತ್ತದೆ. ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ಯಾರು? ಸ್ವಯಂ ವ್ಯಕ್ತ ಸಾಕ್ಷಾತ್ ಪರಮಾತ್ಮನೇ ತಾನು ಸನ್ನಿಹಿತ. ಸ್ವತಃ ಅಯೋಧ್ಯಾಪತಿ ಶ್ರೀರಾಮಚಂದ್ರ ಸರ್ವೋತ್ತಮನಾದ ಭಗವಂತ ತಾನೇ ಮುಟ್ಟಿ ಪೂಜೆ ಮಾಡಿದ್ದು ಅಂದರೆ ಇನ್ನಿದಕ್ಕಿಂತ ಹೆಚ್ಚಿನ ಸನ್ನಿಧಾನವನ್ನು ಏನು ಚಿಂತನೆ ಮಾಡುವುದಕ್ಕೆ ಸಾಧ್ಯ? ಹೀಗಾಗಿ ಇದು ಕಲ್ಪನೆಯಲ್ಲ. ಇತ್ಯಶೇಷ ಸಚ್ಛಾಸ್ತ್ರ ವಿನಿರ್ಣಯೋಯಂ, ಇದು ಶಾಸ್ತ್ರದ ನಿರ್ಣಯ ಅಂತ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ಹೇಳ್ತಾರೆ. ಅದನ್ನು ಹೇಳೋದಲ್ಲ ಬರೀ, ಏನು ಮಾಡ್ತಾರೆ ಅವರು ಅಂದರೆ, ನೀವೆಲ್ಲ ನಿಮ್ಮ ನಿಮ್ಮ ದೂರದಿಂದ ಯಾತ್ರೆ ಮಾಡಿ ಬರೋದು ಬೇಡ, ಮನೆಯಿಂದ ಮಠಕ್ಕೆ ಬರ್ತೀರಲ್ಲ ಅದೇ ಒಂದು ಯಾತ್ರೆ ಅಂತ ಮನೆಯಿಂದ ಹೊರಡುವಾಗ ಸಂಕಲ್ಪ ಮಾಡಿ. ಇಡೀ ಸಕಲ ದೇಶದಲ್ಲಿರುವ ಸಕಲ ತೀರ್ಥಕ್ಷೇತ್ರಗಳ ಯಾತ್ರೆ ಮಾಡಿದ ಮಹಾಪುಣ್ಯವನ್ನು ಪಡೆಯುವುದಕ್ಕಾಗಿ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರಿರುವ ಸನ್ನಿಧಾನಕ್ಕೆ ಈ ಶುಭ ದಿನದಂದು ಯಾತ್ರೆಯನ್ನು ಮಾಡ್ತಾ ಇದ್ದೇನೆ ಅಂತ ಸಂಕಲ್ಪ ಮಾಡಿ ಮನೆಯಿಂದ ಹೊರಟು ಬನ್ನಿ. ಅದೇ ದೊಡ್ಡ ಯಾತ್ರೆ. ಸಾಧ್ಯವಾದರೆ ನಡೆದು ಬನ್ನಿ, ಆಗದಿದ್ದರೆ ವಾಹನದಲ್ಲಿ ಬಂದರೂ ಅಡ್ಡಿ ಇಲ್ಲ. ಆಸಕ್ತಿ ಇದ್ದವರು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ದೇವರ ಸ್ಮರಣೆಯನ್ನು ಮಾಡಿದರೂ ಆ ಪುಣ್ಯ ಇದೆ.
ಈ ಪುಣ್ಯ ನಿಮಗೆಲ್ಲ ಉಂಟು, ನಮಗೆ ಹೇಗೆ ಅಂತ ಸತ್ಯಾಭಿನವ ತೀರ್ಥರು ಅನ್ನೋದು. ಯಾಕೆಂದರೆ ನಾವು ದೇವರ ಜೊತೆಗೆ ಇರ್ತೇವಲ್ಲ, ನಿಮ್ಮ ಮನೆಯಿಂದ ನೀವು ಬರ್ತೀರಿ, ನಾವು ದೇವರ ಜೊತೆಗೆ ಇದ್ದಾಗ ಯಾತ್ರೆ ಆಗೋದು ಹೇಗೆ ಅಂತ. ಅದಕ್ಕೆ ಸತ್ಯಾಭಿನವರು ಒಬ್ಬರಿಗೆ ಆಶ್ರಮವನ್ನು ಕೊಡ್ತಾರೆ, ತಮ್ಮ ಶಿಷ್ಯರನ್ನು ಸತ್ಯಾಧೀಶ ತೀರ್ಥರು ಅಂತ. ಅವರಿಗೆ ಆಶ್ರಮ ಕೊಟ್ಟು, ನೀವು ಇಲ್ಲಿ ರಾಮದೇವರ ಪೂಜೆಯನ್ನು ಮಾಡ್ತಾ ಇರಿ, ನಾವು ಕಾಶಿಗೆ ಹೋಗ್ತೇವೆ. ಕಾಶಿಗೆ ಯಾಕೆ ಹೋಗ್ತೀರಿ ರಾಮದೇವರನ್ನು ಬಿಟ್ಟು ಅಂದರೆ, ಕಾಶಿ ಸಲುವಾಗಿ ಹೋಗೋದಿಲ್ಲ, ಕಾಶಿಯಲ್ಲಿ ಸಂಕಲ್ಪ ಮಾಡಿ ರಾಮದೇವರಿದ್ದಲ್ಲಿಗೆ ಅಲ್ಲಿಂದ ನಡೆದು ಯಾತ್ರೆ ಮಾಡಿಕೊಂಡು ಬರ್ತೇವೆ ಅಂತ. ಇಲ್ಲಿಯೇ ಹತ್ತಿರದಲ್ಲಿರುವಂತಹ ಅರ್ಥಾತ್ ಕೋಲ್ಪೂರು ಅಂತ ಒಂದು ಗ್ರಾಮ ಆಂಧ್ರ ಪ್ರದೇಶದಲ್ಲಿ, ಆ ಕೋಲ್ಪೂರು ಗ್ರಾಮದಲ್ಲಿ ಸತ್ಯಾಧೀಶ ತೀರ್ಥರಿಗೆ ಕೂಡಿಸಿ ರಾಮದೇವರ ಪೆಟ್ಟಿಗೆಯನ್ನು ಅವರಿಗೆ ಒಪ್ಪಿಸಿ, ನೀವು ಇದರಲ್ಲಿ ಪೂಜೆ ಮಾಡ್ತಾ ಇರ್ರಿ ಅಂತ ತಾವು ನಡೀತಾ ಮೊದಲು ಕಾಶಿಗೆ ಹೋಗಿ, ಆಗಿನ ಕಾಲ ಬಹಳ ಅನ್ಯಧರ್ಮೀಯರ ಆಕ್ರಮಣ ಇದ್ದ ಭಾರೀ ಕಠಿಣವಾದ ಕಾಲ, ಹೊರಗೆ ಹೆಜ್ಜೆ ಇಡೋದು ಕಷ್ಟ, ಅಷ್ಟು ಕಷ್ಟ ಇತ್ತು ಹಿಂದೂ ಧರ್ಮವನ್ನು ಅನುಸರಣೆ ಮಾಡುವವರಿಗೆ ಒಂದು ಅಂತಹ ಯುಗ ಅದು, ಮಧ್ಯಯುಗ. ಆ ಸಂದರ್ಭದಲ್ಲಿ ಅಷ್ಟು ಕಷ್ಟ ಇದ್ದದ್ದಕ್ಕೆ ಎಲ್ಲರೂ ಬೇಡ ಅಂತ ಹೇಳಿದರೂ ಕೂಡ ಗುರುಗಳ ಅನುಗ್ರಹ ಇದ್ದಾಗ ನನಗೇನೂ ವಿಘ್ನ ಆಗೋದಿಲ್ಲ, ನಾನು ಹೋಗಿ ಬರ್ತೇನೆ ಅಂತ ತಮ್ಮ ಗುರುಗಳಾದ ಸತ್ಯನಾಥರ ಸ್ಮರಣೆ ಮಾಡಿ ಯಾತ್ರೆಗೆ ಹೋಗಿ ಅಲ್ಲಿ ಸಂಕಲ್ಪ ಮಾಡ್ತಾರೆ. ಮೂಲರಾಮದೇವರ ಯಾತ್ರೆಯನ್ನು ನಾನಿನ್ನು ಪ್ರಾರಂಭ ಮಾಡ್ತೇನೆ ಅಂತ ಸಂಕಲ್ಪ ಮಾಡಿ ನಡೀತಾ ಕೋಲ್ಪೂರ್ವರೆಗೆ ಬಂದು ಮೂಲರಾಮದೇವರ ದರ್ಶನವನ್ನು ಮಾಡಿ ಮತ್ತೆ ಮುಂದೆ ಎಷ್ಟೋ ವರ್ಷಗಳವರೆಗೆ ರಾಮದೇವರ ಪೂಜೆಯನ್ನು ಮಾಡ್ತಾರೆ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು. ಅಂತಹ ಶ್ರದ್ಧೆ ಅವರಿಗೆ.